ಚಿಕ್ಕಮಗಳೂರಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ. ಮನೆಗೆ ನುಗ್ಗಿ ಅಲ್ಲಿನ ಶಾಸಕಿ ಅಂದರೆ ಮೂಡಿಗೆರೆಯ ಶಾಸಕಿ nayana motamma ಆಪ್ತನ ಮೇಲೆ ಹಲ್ಲೆ ಆಗಿದೆ. ಕಾಂಗ್ರೆಸ್ ಕಾರ್ಯಕರ್ತರಿಂದಲೇ ಶಾಸಕಿಯ ಆಪ್ತನ ಮೇಲೆ ಹಲ್ಲೆ ನಡೆದಿರುವಂತಹ ಘಟನೆ ಇದು. ಮಹಿಳೆಯರಿಗೆ ಸೇರಿದಂತೆ ಕೆಲವರಿಗೆ ಬ್ಲ್ಯಾಕ್ ಮೇಲ್ ಮಾಡಿದ ಆರೋಪ ಆತನ ಮೇಲಿದೆ. ಚಿಕ್ಕಮಗಳೂರಲ್ಲಿ ಮೂಡಿಗೆರೆಯಲ್ಲಿ ಶಾಸಕಿ nayana motamma ಅವರ ಕಾರ್ಯಕರ್ತರೇ ಪರಸ್ಪರ ಕಿತ್ತಾಡ್ಕೊಂಡಿದ್ದಾರೆ. ಅದು ವೈಯಕ್ತಿಕ ಕಾರಣ ಅಂತ ಕಾಣಿಸುತ್ತೆ. ವಿಡಿಯೋ ಆಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದ ಅನ್ನುವ ಆರೋಪ ಇದೆ. nayana motamma ಆಪ್ತ ಆದಿತ್ಯ ಮೇಲೆ ಹಲ್ಲೆಯಾಗಿದೆ. ಆದಿತ್ಯ ಪತ್ನಿ ಬೇಡಿಕೊಂಡ್ರು ಕೂಡ ಮನಸ್ಸೋ ಇಚ್ಛೆ ಫಲಿಸಿದ್ದಾರೆ. ಆದಿತ್ಯ ವಿರುದ್ಧ ಚಿಕ್ಕಮಗಳೂರು ನಗರ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸದ್ಯ ತುಮಕೂರಿನಲ್ಲಿ ಆದಿತ್ಯನನ್ನ ಪೊಲೀಸರು ಬಂಧಿಸಿದ್ದಾರೆ. ಇದು ಒಂದು ವಿಚಿತ್ರ ರೀತಿಯ ಪ್ರಕರಣದ ರೀತಿ ಕಾಣಿಸ್ತಾ ಇದೆ. ಯಾವ ವ್ಯಕ್ತಿ ಹಲ್ಲೆಗೊಳಗಾಗಿದ್ದಾನೋ ಆತನನ್ನೇ ಅರೆಸ್ಟ್ ಮಾಡಿದ್ದಾರೆ. ಆತನ ಮೇಲೆ ಪ್ರಕರಣ ದಾಖಲಾಗಿದೆ. ಆಡಿಯೋ ವಿಡಿಯೋ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೆ ಅನ್ನುವ ಗುರುತರ ಆರೋಪ ಆತನ ಮೇಲಿದೆ.
ನೀನು ನುಗ್ಸಿದ್ಯಾ ಮನೆಗೆ? ಅಮ್ಮನ್ ಹೇಳಿಸ ಅವ್ರ ಕರ್ಸಿಗ ನಿನ್ ಬಂಡವಾಳ.
ಹೇಳು ಕಣ, ನೀನ್ ಮಾತಾಡು.
ಅಣ್ಣ ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ
ಮರ್ಡರ್ ಮಾಡಿಸ್ತೀಯ? ಅಕ್ಕ,
ನಾವು ನಮ್ ಸ್ವಂತ ಅಣ್ಣ ಅಂತ ಈ ಸೂಳೆ ಮಗ ಮರ್ಡರ್ ಮಾಡ್ಸಕ್ ರೆಡಿ ಮಾಡಿದ್ದೇನೆ.
ಮರ್ಡರ್ ಮಾಡಿಸ್ತೀಯ?
ನಿನ್ಗೆ ಕನ್ಸ್ ಬಿದ್ದಿಲ್ಲ, ನೀನ್ ಅಮ್ಮನ್ ಸುಳ್ಳು ನೀನು ರೆಡಿ ಮಾಡಿರ್ಬೇಕು.
ಅಣ್ಣ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್
ಅಕ್ಕ, ಇಲ್ಲಿ ಅಕ್ಕ, ಇಲ್ಲಿ
ವರ್ಷ ಸೂಳೆ ಮಗ ನೋಡೋಣ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ
ಹಾ, ತಡಿ ತಡಿ ತಡಿ
ಮರ್ಡರ್ ಮಾಡ್ಸಕ್ ಹೋಗ್ತಾನೆ
ಅಣ್ಣ ನನ್ನ
ಅವನು.
ತಡಿ ಅಣ್ಣ, ಒಂದ್ ನಿಮಿಷ ತಡಿ ಅಣ್ಣ.
ನಿನ್ನ ಬೇರೆ ಮದುವೆ ಮಾಡಿ ಇಟ್ಕೊಂಡು.
ಅಕ್ಕ ಸುಮ್ಮನಿರಿ ಸುಮ್ಮನಿರಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಕಾರಣ ಏನು, ಈತ ಯಾರು, ಹಿನ್ನೆಲೆ ಏನು, ಜೊತೆಗೆ ಆತನ ಮೇಲೆ ಇಷ್ಟೊಂದು ಕುಪಿತಗೊಂಡು ಹಲ್ಲೆ ಮಾಡ್ತಿರುವಂಥ ರೀಸನ್ ಏನು, ಜೊತೆಗೆ ಪ್ರಕರಣ ದಾಖಲಾಗಿದೆಯಲ್ಲ, ಆ ಪ್ರಕರಣದಲ್ಲಿ ಈತನ ವಿರುದ್ಧ ಆರೋಪಗಳು ಏನೇನಿದ್ದಾವೆ ಅಂತ?
ಚಿಕ್ಕಮಗಳೂರಿನಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ ಅನ್ನುವ ಆರೋಪಗಳು ಸದ್ಯಕ್ಕೆ ಕೇಳಿ ಬರ್ತಾ ಇರುವಂತದ್ದು. ಮನೆಗೆ ನುಗ್ಗಿ ಶಾಸಕಿ nayana motamma ಆಪ್ತನ ಮೇಲೆ ಹಲ್ಲೆ ಆರೋಪ ಈಗಾಗಲೇ ಕೇಳಿ ಬಂದಿದೆ. ಅದರಲ್ಲೂ ಕಾಂಗ್ರೆಸ್ ಕಾರ್ಯಕರ್ತರಿಂದಲೇ ಈ ಘಟನೆ ನಡೆದಿದೆ ಅನ್ನುವುದು ಮೊದಲನೇದಾಗಿ ಕೇಳಿ ಬರ್ತಾ ಇರುವಂತದ್ದು. ಮಹಿಳೆಯರು ಸೇರಿದಂತೆ ಕಾಂಗ್ರೆಸ್ ಮುಖಂಡರಿಗೆ ಬ್ಲಾಕ್ ಮೇಲ್ ಮಾಡಿರುವಂತಹ ಆರೋಪಗಳು ಈ ಹಿನ್ನೆಲೆಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ವಾಗ್ವಾದ ಮಾತಿನ ಚಕಮಕಿ ನಡೆದು ನಂತರ ಒಂದಿಷ್ಟು ವಿಡಿಯೋ ಮತ್ತೆ ಆಡಿಯೋ ಇಟ್ಕೊಂಡು ಬ್ಲಾಕ್ ಮೇಲ್ ಮಾಡ್ತಾ ಇದ್ರು ಅನ್ನುವ ಆರೋಪಗಳ ಸಂಬಂಧಪಟ್ಟ ಹಾಗೆ ಇದು ಗಲಾಟೆ ನಡೆದಿರುವಂತದ್ದು. ಜೊತೆಗೆ nayana motamma ಆಪ್ತ ಆದಿತ್ಯ ಮೇಲೆ ಹಲ್ಲೆ ಆಗಿರ್ತಕ್ಕಂಥದ್ದು. ಕಾಂಗ್ರೆಸ್ ಮುಖಂಡ ರಾಯಲ್ ಸೇರಿದಂತೆ ಆದಿತ್ಯ ಮನೆಗೆ ನುಗ್ಗಿ ಹಲ್ಲೆ ಮಾಡಿದ್ದಾರೆ ಅನ್ನುವ ಆರೋಪಗಳು ಕೇಳಿ ಬರ್ತಾ ಇದೆ. ಆಪ್ತ ವಲಯದ ಕಾಂಗ್ರೆಸ್ ಮುಖಂಡರ ವಿಡಿಯೋ ಆಡಿಯೋ ಮಾಡಿರುವಂತಹ ಆರೋಪಗಳು ಇವರ ಮೇಲೆ ಕೇಳಿ ಬರ್ತಾ ಇರುವಂತದ್ದು. ಈ ಘಟನೆ ಮೂಡಿಗೆರೆಯಲ್ಲಿ ಅದರಲ್ಲೂ ಕಾಂಗ್ರೆಸ್ನಲ್ಲಿ ಸಂಚಲನ ಈಗಾಗಲೇ ಸೃಷ್ಟಿ ಮಾಡಿದೆ. ಜೊತೆಗೆ ಚಿಕ್ಕಮಗಳೂರು ನಗರದ ಆದಿಶಕ್ತಿ ನಗರದಲ್ಲಿ ಈ ಘಟನೆ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಪೊಲೀಸ್ ಠಾಣೆಯಲ್ಲೂ ಕೂಡ ಪ್ರಕರಣ ದಾಖಲಾಗುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Dasharath.
Okay, thank you Prakash ನಿಮ್ಮೆಲ್ಲ ಮಾಹಿತಿಗೆ.
ವರ್ಷ ಸೂಳೆ ಮಗ ನೋಡೋಣ. ಹಾ.
ತಡಿ, ತಡಿ, ತಡಿ.
ಅಣ್ಣ, ನನ್ನ
ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನಿಮ್ಗೆ ಕನ್ಫರ್ಮ್ ನೀನು ನುಗ್ಸಿದ್ಯಾ ಮನೆಗೆ?
ಅಣ್ಣ, ಅಣ್ಣ,
ನಮ್ಮನ್ನ ಹೇಳಿಸ್ ಅವ್ರು ಕರ್ಸಿದ್ವಾ?
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ.
ನಾವು ನಮ್ ಸ್ವಂತ ಅಣ್ಣ ಅಂತ ಈ ಸೂಳೆ ಮಗ ಮರ್ಡರ್ ಮಾಡ್ತಾರೆ ರೆಡಿ ಮಾಡಿ.
ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, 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 ನನ್ನ
ನಿನ್ಗೆ ಕನಸು ಬಿದ್ದಿಲ್ಲ, ನಿನ್ನ ಅಪ್ಪನ ನೀನು ರೆಡಿ ಮಾಡಿ ಹಾಕೋದು. ವರ್ಷ ಸೂಳೆ ಮಗ ನೋಡಲ್ಲ. ಹಾ? ತಡಿ, ತಡಿ, ತಡಿ.
ಅಣ್ಣ.
ನಿನ್ನ
ಅಣ್ಣ,
ಸುಮ್ಮನೆ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಗೊತ್ತಿಲ್ಲ, ಸುಮ್ಮನೆ ನಿಮ್ಗೆ ಕನ್ಫರ್ಮ್ ನೀನು ನುಗ್ಸಿದ್ಯಾ ಮನೆಗೆ?
ಅಣ್ಣ,
ನಮ್ಮನ್ನ ಹೇಳಿಸ್ ಅವ್ರು ಕರ್ಸಿದ್ವಾ?
ಅಣ್ಣ, ಪ್ಲೀಸ್ ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್ ಅಣ್ಣ, ಅಣ್ಣ, ಪ್ಲೀಸ್.